ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಗೆ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 16ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಅಶೋಕವನದಲ್ಲಿ ವನವನ್ನು ಹೊಕ್ಕು ಅಲ್ಲಿಯಾದರೂ ಸೀತೆಯು ದೊರೆಯುವಳೆ ಎಂದು ಎಲ್ಲ ದೇವತೆಗಳಿಗೂ ಹರಕೆ ಹೇಳಿಕೊಂಡು ಹನುಮಂತನು ಅಲ್ಲಿ ಹುಡುಕುತ್ತಿರುವಾಗ ಒಂದು ಮರದ ಕೆಳಗೆ ಕೃಶಳಾಗಿದ್ದ ಮಲಿನವಾದ ವಸ್ತ್ರವನ್ನುಟ್ಟಿರುವಂತಹ ಅತ್ಯಂತ ಕೊಳಕಾಗಿರುವಂತಹ ತಪಸ್ವಿನಿಯಂತೆ ಉಜ್ವಲವಾದ ಶರೀರವನ್ನು ಹೊಂದಿರುವ ಧೂಳು ಮುಸುಕಿದ ವಜ್ರದಂತಿರುವ ವಿಶಿಷ್ಟವಾದ ಸ್ತ್ರೀಯೊಬ್ಬಳನ್ನು ನೋಡುತ್ತಾನೆ. ಆಕೆಯೇ ಸೀತೆ ಇರಬಹುದೆಂಬ ಶಂಕೆಗೆ ಒಳಗಾಗುತ್ತಾನೆ. ಆಕೆಯ ವಸ್ತ್ರವು ಕೆಳಗೆ ಅಂದು ರಾವಣನು ಎತ್ತಿಕೊಂಡು ಹೋಗುತ್ತಿದ್ದ ಸ್ತ್ರೀಯು ಕೆಳಗೆ ಹಾಕಿದ ವಸ್ತ್ರಕ್ಕೂ ಆಕೆ ತೊಟ್ಟಿದ್ದ ವಸ್ತ್ರಕ್ಕೂ ಸಾಮ್ಯವು ಕಂಡುಬರುತ್ತದೆ. ಆಕೆಯ ಶರೀರದಲ್ಲಿದ್ದ ಆಭರಣಗಳು ಶ್ರೀರಾಮನು ಹೇಳಿದಂತಹ ಆಭರಣಗಳೇ ಆಗಿರುತ್ತವೆ. ಇವುಗಳ ತರ್ಕದಿಂದ ಹಾಗೂ ಆಕೆಯ ಪರಿಸ್ಥಿತಿ ಸ್ವಭಾವದಿಂದಾಗಿ ಹನುಮಂತನು ಈಕೆಯೇ ಸೀತೆ ಇರಬಹುದು ಎಂದು ತರ್ಕಿಸುತ್ತಾನೆ. ಸ್ತುತಿಸಲು ಅರ್ಹಳಾದ ಸೀತಾದೇವಿಯನ್ನು ಗುಣಾಭಿರಾಮನಾದ ರಾಮನನ್ನು ಕೊಂಡಾಡುತ್ತಾ ವಾನರ ಶ್ರೇಷ್ಠನು ಮತ್ತೆ ಚಿಂತಾಪರನಾದನು. ಕಣ್ಣೀರು ತುಂಬಿದ ಕಣ್ಣುಗಳಿಂದ ಕೊಂಚ ಕಾಲ ಧ್ಯಾನಾಸಕ್ತನಂತಿದ್ದು ಹನುಮಂತನು ಸೀತೆಯನ್ನು ಉದ್ದೇಶಿಸಿ ವಿಲಪಿಸಿದನು. ಭ್ರಾತೃವತ್ಸಲನಾದ ಲಕ್ಷ್ಮಣನಿಂದ ಗೌರವಾರ್ಹಳು ಲೋಕಗುರುವಾದ ರಾಮನಿಗೆ ಪ್ರಿಯಳು ಆದಂಥ ಸೀತೆಯು ಸಹ ದುಃಖದಿಂದ ಬಳಲುತ್ತಿರುವುದೆಂದರೆ ವಿಧಿಯನ್ನು ಮೀರಲಾಗುವುದಿಲ್ಲ. ಎಷ್ಟೇ ಆದರೂ ರಾಮನ ಹಾಗೂ ಬುದ್ಧಿವಂತನಾದ ಲಕ್ಷ್ಮಣನ ಉದ್ಯೋಗವನ್ನು ಬಲ್ಲವಳಾದ ಈ ದೇವಿಯು ಮಳೆಗಾಲದಲ್ಲಿಯೂ ದಡ ಮೀರಿ ಹರಿಯದ ಗಂಗಾ ನದಿಯಂತೆ ಅತಿಯಾಗಿ ಪರಿತಪಿಸುತ್ತಿಲ್ಲ. ಅನುರೂಪವಾದ ಸೌಶೀಲ್ಯ, ವಯಸ್ಸು, ನಡತೆಗಳನ್ನು, ಅನುರೂಪರಾದ ಬಂಧು ಬಾಂಧವರನ್ನು, ಸುಲಕ್ಷಣಗಳನ್ನು ಪಡೆದಿರುವ ಸೀತೆಗೆ ರಾಮನು ತಕ್ಕವನಾಗಿದ್ದಾನೆ. ಆತನಿಗೆ ಕಪ್ಪಾದ ಕಣ್ಣುಗಳುಳ್ಳ ಈಕೆಯು ತಕ್ಕವಳಾಗಿದ್ದಾಳೆ. ಹೊಸದಾಗಿ ಪುಟ ಹಾಕಿದ ಬಂಗಾರದ ಕಾಂತಿಯಿಂದ ಕೂಡಿ ಲೋಕಮಾತೆಯಾದ ಲಕ್ಷ್ಮೀದೇವಿಯಂತಿರುವ ಈಕೆಯನ್ನು ನೋಡುತ್ತಾ ಮನಸ್ಸಿನಲ್ಲಿ ರಾಮನನ್ನು ಸ್ಮರಿಸುತ್ತಾ ಹೀಗೆಂದು ಭಾವಿಸಿದನು. ಈ ವಿಶಾಲಾಕ್ಷಿಯ ಸಲುವಾಗಿಯೇ ಮಹಾಬಲಾಢ್ಯನಾದ ವಾಲಿಯ ಸಂಹಾರವಾಯಿತು. ವೀರ್ಯದಲ್ಲಿ ರಾವಣನಿಗೆ ಸಮಾನನಾದ ಕಬಂಧನು ಹತನಾದನು. ಭಯಂಕರ ಪರಾಕ್ರಮವುಳ್ಳ ರಾಕ್ಷಸನಾದ ವಿರಾಧನನ್ನು ರಾಮನು ಅರಣ್ಯದಲ್ಲಿ ಯುದ್ಧ ಮಾಡಿ ಜಯಿಸಿ ದೇವೇಂದ್ರನು ಶಂಬರನನ್ನು ಕೊಂದಂತೆ ಸಂಹರಿಸಿದನು.
ಭಯಂಕರ ಕೃತ್ಯಗಳನ್ನು ಮಾಡುವ 14,000 ರಾಕ್ಷಸರು ಜನಸ್ಥಾನದಲ್ಲಿ ಅಗ್ನಿಜ್ವಾಲೆಗೆ ಸಮಾನವಾದ ಬಾಣಗಳಿಂದ ಹತರಾದರು. ಆತ್ಮಜ್ಞಾನಿಯಾದ ರಾಮನಿಂದ ಯುದ್ಧದಲ್ಲಿ ಖರನು ಹತನಾದನು, ತ್ರಿಶಿರನು ಕೆಡವಲ್ಪಟ್ಟನು, ಪರಾಕ್ರಮಿಯಾದ ದೂಷಣನು ಕೆಡವಲ್ಪಟ್ಟನು. ವಾಲಿಯಿಂದ ರಕ್ಷಿತವಾದ ಲೋಕಪ್ರಸಿದ್ಧವಾದ ವಾನರರ ಮಹದೈಶ್ವರ್ಯವುಳ್ಳ ರಾಜ್ಯವನ್ನು ಈಕೆಯ ನಿಮಿತ್ತದಿಂದ ಸುಗ್ರೀವನು ಪಡೆದನು. ನದಿಗಳಿಗೆ ಒಡೆಯನಾಗಿ ಸಂಪತ್ತಿನಿಂದ ತುಂಬಿರುವ ಸಾಗರವನ್ನು ನಾನು ಈ ವಿಶಾಲಾಕ್ಷಿಯ ಸಲುವಾಗಿ ದಾಟಿ ಬಂದು ಈ ಪಟ್ಟಣವನ್ನು ನೋಡಿದೆನು. ಸಮುದ್ರವೇ ಎಲ್ಲೆಯಾಗಿ ಉಳ್ಳ ಈ ಭೂಮಂಡಲವನ್ನು ಅಷ್ಟೇಕೆ ಸಮಸ್ತ ಜಗತ್ತನ್ನು ರಾಮನು ಇವಳಿಗಾಗಿ ತಲೆ ಕೆಳಗು ಮಾಡಿದಲ್ಲಿ ಅದು ಯುಕ್ತವೇ ಆಗುತ್ತದೆ ಎಂಬುದು ನನ್ನ ಅಭಿಪ್ರಾಯ. ಮೂರು ಲೋಕಗಳ ಒಡೆತನವು ಹೆಚ್ಚೇ, ಜನಕಾತ್ಮಜೆಯಾದ ಸೀತೆಯು ಹೆಚ್ಚಿನವಳೆ ಎಂದು ಕೇಳಿದರೆ ಮೂರು ಲೋಕದ ಅಧಿಪತ್ಯವು ಸೀತೆಯ 16ನೆಯ ಒಂದು ಭಾಗಕ್ಕೆ ಕೂಡ ಸರಿತೂಗುವುದಿಲ್ಲ. ಮಹಾತ್ಮರು ಧರ್ಮಶೀಲನು ಮಿಥಿಲಾಧಿಪನೂ ಆದ ಜನಕರಾಜನ ಮಗಳಾದ ದೃಢವಾದ ಪಾತಿವೃತ್ಯದಿಂದ ಕೂಡಿರುವ ಈ ಸೀತೆಯು ಯಜ್ಞ ಭೂಮಿಯಲ್ಲಿ ನೇಗಿಲಿನ ತುದಿಯಿಂದ ಕೊರೆದ ಸ್ಥಳದಲ್ಲಿ ಭೂಮಿಯನ್ನು ಭೇದಿಸಿಕೊಂಡು ತಾವರೆ ಎಸಲುಗಳಿಗೆ ಸಮಾನವಾದ ಯಜ್ಞ ಭೂಮಿಯ ಧೂಳಿನಿಂದ ಕೂಡಿ ಮೇಲಕ್ಕೆದ್ದಳು. ಶೂರನು ಒಳ್ಳೆಯ ನಡತೆಯುಳ್ಳವನು ಯುದ್ಧದಲ್ಲಿ ಹಿಮ್ಮೆಟ್ಟದವನು ಆದ ದಶರಥ ರಾಜನಿಗೆ ಈಕೆಯು ಕೀರ್ತಿವಂತಳಾದ ಹಿರಿಯ ಸೊಸೆ. ಧರ್ಮಜ್ಞನು ಕೃತಜ್ಞನು ಆತ್ಮಜ್ಞಾನಿಯೂ ಆದ ರಾಮನ ಪ್ರೇಮ ಪತ್ನಿಯಾದ ಈಕೆಯು ಈಗ ರಾಕ್ಷಸಿಯರ ವಶಳಾಗಿರುವಳು. ಪತಿಯ ಮೇಲಣ ಪ್ರೇಮಕ್ಕೆ ವಶಳಾಗಿ ಸಕಲ ಭೋಗಗಳನ್ನು ಬಿಟ್ಟು ದುಃಖಗಳನ್ನು ಲೆಕ್ಕಿಸದೆ ನಿರ್ಜನವಾದ ಅರಣ್ಯಕ್ಕೆ ಬಂದಳು. ಪತಿ ಶುಶ್ರೂಷಣೆಯಲ್ಲಿ ಆಸಕ್ತಳಾಗಿ ಫಲಮೂಲಗಳಿಂದಲೇ ಸಂತುಷ್ಟಳಾಗಿ ಕಾಡಿನಲ್ಲಿಯೂ ಸಹ ಅರಮನೆಯಲ್ಲಿ ಇದ್ದಂತೆಯೇ ಯಾವಾಕೆಯು ಅಧಿಕವಾದ ಸಂತೋಷವನ್ನು ಪಡೆದಿದ್ದಳು. ಅಂತಹ ಹೊಂಬಣ್ಣದ ಶರೀರವುಳ್ಳವಳು, ಯಾವಾಗಲೂ ಕಿರುನಗೆಯಿಂದ ನುಡಿಯುವವಳು, ಅನರ್ಥಗಳಿಗೆ ಅನರ್ಹಳು ಆದ ಈಕೆ ಈಗ ಇಂತಹ ಯಾತನೆಯನ್ನು ಸೈರಿಸಿಕೊಂಡಿರುವಳು. ರಾವಣನ ಹಿಂಸೆಗೊಳಗಾಗಿರುವ ಈ ಶೀಲ ಸಂಪನ್ನಳನ್ನು ಬಾಯಾರಿದವನು ಅರವಟ್ಟಿಗೆಯನ್ನು ಕಾಣುವಂತೆ ರಾಮನು ನೋಡಲು ಅರ್ಹನಾಗಿರುತ್ತಾನೆ. ಈಕೆಯನ್ನು ಮತ್ತೆ ಪಡೆದು ರಾಜ್ಯಭ್ರಷ್ಟನಾದ ರಾಜನು ಮತ್ತೆ ರಾಜ್ಯವನ್ನು ಪಡೆದಂತೆ ರಾಮನು ಆನಂದಗೊಳ್ಳುವನು. ಈಕೆಯು ಕಾಮಭೋಗಗಳನ್ನು ತೊರೆದು ಬಂಧು ಜನಗಳಿಲ್ಲದೆ ಸದಾ ಆತನ ಸಮಾಗಮನವನ್ನೇ ಅಪೇಕ್ಷಿಸುತ್ತಾ ತನ್ನ ದೇಹವನ್ನು ಧರಿಸಿರುವಳು.
ಈಕೆಯು ಈ ರಾಕ್ಷಸಿಯರನ್ನಾಗಲಿ ಈ ಫಲಪುಷ್ಪಗಳುಳ್ಳ ವೃಕ್ಷಗಳನ್ನಾಗಲಿ ನೋಡುವುದಿಲ್ಲ. ನಿಜವಾಗಿಯೂ ಏಕಾಗ್ರಚಿತ್ತಳಾಗಿ ರಾಮನನ್ನೇ ಚಿಂತಿಸುತ್ತಿರುವಳು. ಸ್ತ್ರೀಯರಿಗೆ ಪತಿಯೇ ಎಲ್ಲ ಒಡವೆಗಳಿಗಿಂತಲೂ ಭೂಷಣ. ಆತನಿಲ್ಲದೆ ಈಕೆಯು ಭೂಷಣಗಳಿಗೆ ಅರ್ಹಳಾದರೂ ಶೋಭಿಸುತ್ತಿಲ್ಲ. ಈಕೆ ಇಲ್ಲದವನಾಗಿ ರಾಮನು ದುಃಖದಿಂದ ನಾಶಪಡಿಸಿಕೊಳ್ಳದೆ ತನ್ನ ದೇಹವನ್ನು ಧರಿಸಿರುವನೆಂದರೆ ಆತನು ಇತರರಿಂದ ಆಗದ ಕೆಲಸವನ್ನೇ ಮಾಡುತ್ತಿರುವನು. ಆತನು ಸಮರ್ಥನೇ ಸರಿ. ಕಪ್ಪಾಗಿರುವ ತಲೆಗೂದಲಿನ ತುದಿಯುಳ್ಳವಳು, ತಾವರೆಯಂತಿರುವ ಕಣ್ಣುಗಳುಳ್ಳವಳು ಆಗಿ ಸುಖಾರ್ಹಳಾಗಿ ಈಗ ದುಃಖಕ್ಕೀಡಾಗಿರುವ ಈಕೆಯನ್ನು ನೋಡಿ ನನ್ನ ಮನಸ್ಸು ಕೂಡ ಸಂಕಟಪಡುತ್ತಿದೆ. ಭೂದೇವಿಯ ಕ್ಷಮಾಗುಣದಿಂದ ಕೂಡಿದವಳು, ಕಮಲದಂತೆ ಕಣ್ಣುಳ್ಳವಳು ಆಗಿ ರಾಮ ಲಕ್ಷ್ಮಣರ ರಕ್ಷಣೆಗೆ ಒಳಗಾಗಿದ್ದ ಈಕೆಯು ಈಗ ಮರದ ಬುಡದಲ್ಲಿ ವಿಕಾರ ನೇತ್ರೆಯರಾದ ರಾಕ್ಷಸ ಸ್ತ್ರೀಯರಿಂದ ರಕ್ಷಿಸಲ್ಪಡುತ್ತಿರುವಳು. ಮಂಜಿನ ಹೊಡೆತಕ್ಕೆ ಸಿಕ್ಕಿ ಕಾಂತಿಗೊಂದಿದ ಕಮಲದ ಬಳ್ಳಿಯಂತೆ ಇದ್ದು ವ್ಯಸನ ಪರಂಪರೆಯಿಂದ ಬಾಧೆಗೊಂಡು ಜೊತೆಗಾರರಿಲ್ಲದ ಹೆಣ್ಣು ಚಕ್ರವಾಕ ಪಕ್ಷಿಯಂತೆ ಜನಕಸುತೆಯು ದೀನಸ್ಥಿತಿಗೆ ಒಳಗಾಗಿರುವಳು. ಪುಷ್ಪ ಭಾರದಿಂದ ಬಾಗಿರುವ ರೆಂಬೆಗಳುಳ್ಳ ಅಶೋಕ ವೃಕ್ಷಗಳು ಈಕೆಯ ಶೋಕವನ್ನು ವರ್ಧಿಸುತ್ತಿವೆಯಲ್ಲವೇ? ಅಂತೆಯೇ ಶೀತಲ ಕಿರಣಗಳುಳ್ಳ ಚಂದ್ರನು ಹಿಮಗಾಲ ಕಳೆದಿರುವ ಸಮಯದಲ್ಲಿ ತನ್ನ ಅನೇಕ ಸಹಸ್ರ ಕಿರಣಗಳಿಂದ ಉದಯಿಸಿ ಈಕೆಯ ಶೋಕವನ್ನು ವರ್ಧಿಸುತ್ತಿರುವನು. ಈ ತೆರನಾದ ರೀತಿಯಲ್ಲಿ ಚಿಂತಿಸುತ್ತಾ ಬಲಾಢ್ಯನೂ ವೇಗವಂತನೂ ಆದ ವಾನರೋತ್ತಮನಾದ ಹನುಮಂತನು ಈಕೆಯು ಸೀತೆಯೇ ಎಂದು ನಿಶ್ಚಯಿಸಿ ಆ ಮರವನ್ನೇ ಆಶ್ರಯಿಸಿ ಕುಳಿತಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 16ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.